ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಾವು ಬಲರಾಮನ ಹತ್ರ ಇದ್ದೀವಿ. ತುಂಬ ಜನ ಕೇಳ್ತಾ ಇದ್ರಿ ಬಲರಾಮನ ಆರೋಗ್ಯ ಹೇಗಿದೆ ಅಂತ. ಸೊ ಇವತ್ತು ನೀವಿಲ್ಲಿ ಬಲರಾಮನ ನೋಡ್ಬೋದು. ಆದರೆ ಅವನಿಗೆ ಸ್ಟಿಚ್ ಮಾಡಿದ ನಂತರ ಏನಾಗಿದೆ ಅಂತ ಕೇಳ್ತಾ ಇದ್ರಿ ಅಲ್ವಾ? ಅವನದು ಸ್ಟಿಚ್ ಮಾಡಿ 1.5 ತಿಂಗಳಾದ ನಂತರ ಸ್ಟಿಚ್ಚನ್ನು ಬಿಡಿಸ್ಲಿಕ್ಕೆ ಹೇಳಿದರು. ಸೊ ಇಲ್ಲಿ ಲೋಕಲ್ ಡಾಕ್ಟ್ರು ಬಂದು ಬಿಡಿಸಿ ಕೊಟ್ಟು ಹೋದರು. ಬಟ್ ಬಿಡಿಸಿದ ನೆಕ್ಸ್ಟ್ ಡೇನೆ ಮತ್ತೆ ವಾಪಸ್ ಪ್ರೊಲ್ಯಾಪ್ಸ್ ಆಗಿದೆ. ಲೆಕ್ಕದ ಪ್ರಕಾರ ಅವ್ರು ಏನಂತ ಹೇಳಿದರು ಅಂತಂದರೆ, ಈಗ ಸ್ಟಿಚ್ ಮಾಡಿದ ನಂತರ ಕೂಡ ಅದು ಒಳಗಡೆ ರಿಟೈನ್ ಆಗಿಲ್ಲ ಅಂತಂದರೆ ಮುಂದೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿದರು. ಸ್ಟಿಚ್ ಮಾಡಿದ 1.5 ತಿಂಗಳ ನಂತರ ಅದನ್ನ ತೆಗೆದಾಗ ವಾಪಸ್ ಅದು ಒಳಗೆ ರಿಟೈನ್ ಆಯಿತು ಅಂದರೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದರು. ಬಟ್ ಈಗ 1.5 ತಿಂಗಳು ಕಳೆದು ನಂತರ ಸ್ಟಿಚ್ ಓಪನ್ ಮಾಡಿದ ತಕ್ಷಣ ಮತ್ತೆ ಪುನಃ ಅದು ಮೊದಲಿಗಿಂತ ಜಾಸ್ತಿ ಪ್ರೊಲ್ಯಾಪ್ಸೇ ಹಾಕ್ಕೊಂಡಿದೆ. ಹಾಗಾಗಿ ಬಲರಾಮನಿಗೆ ಈಗ ನೆಕ್ಸ್ಟ್ ಇನ್ನೇನು ಅನ್ನೋದು ಡಾಕ್ಟರ್ಸ್ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಏನು ಮಾಡಬಹುದು ಅಂತ. ಬಲರಾಮ ಎಂತ ಅಂಬ್ಯಾ? ಈಗ ಜಸ್ಟ್ ಅವನು ಸ್ನಾನ ಎಲ್ಲ ಮಾಡ್ದ. ಈ ಬೇಸಿಗೆಗೆ ಎಲ್ಲ ಹಸುಗಳಿಗೆ ಈಗ ಕೊಟ್ಟಿಗೆ ತೊಳೆಯೋ ಕೆಲಸ ಆಗ್ತಾ ಇದೆ. ಕೊಟ್ಟಿಗೆ ತೊಳೆಯೋ ಜೊತೆ ಜೊತೆಯಲ್ಲಿ ಎಲ್ಲ ಹಸುಗಳಿಗೊಮ್ಮೆ ಸ್ನಾನ ಆಗತ್ತೆ. ಈ ಸೆಕೆಗಾಲ ಅಲ್ವಾ, ಹಾಗಾಗಿ ಅವುಗಳಿಗೂ ಒಮ್ಮೆ ಸ್ನಾನವನ್ನು ಮಾಡಿಸುವಂಥದ್ದು. ಶಬಲೆಗೆ ತಿಂಗಳು ತುಂಬ್ತಾ ಇದೆ. ಶಬಲೆಗೆ ಈಗ 8 ತಿಂಗಳು ಮುಗೀತಾ ಇದೆ. ಇನ್ನೇನು ಮೊನ್ನೆ ಬಂದಾಗಲೂ ಚೆಕ್ ಮಾಡಿದರು, ಯಾಕಂದರೆ ಅವಳು ಕೆಚ್ಚಲು ಆಲ್ರೆಡಿ ಮಾಡ್ತಾ ಇದ್ದಿದ್ರಿಂದ ನಮಗೆ ಅವಳು ಇನ್ನೇನು ಕೆಲವೇ ದಿನಗಳಲ್ಲಿ ಡೆಲಿವರಿ ಆಗ್ತಾಳೇನೋ ಅಂತ ಇತ್ತು. ಡಾಕ್ಟ್ರು ಚೆಕ್ ಮಾಡಿದರು, 8 ತಿಂಗಳಾಗ್ತಾ ಇದೆ. ಹಾಗಾಗಿ ಇನ್ನೊಂದು ತಿಂಗಳ 15-20 ದಿನದಲ್ಲಿ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡಿ ಯಾವ ಥರ ಕೆಚ್ಚಲು ಮಾಡ್ತಾ ಇದ್ದಾಳೆ ಅಂತ ಶಬಲೆ. ಹೊಟ್ಟೆಯಲ್ಲಿ ಮಗು ಓಡಾಡೋದನ್ನು ನೀವು ನೋಡ್ಬೋದು. ನೋಡಿ ಶಬಲೆಯ ಮಗು ಮೂಮೆಂಟ್ ಒಮ್ಮೊಮ್ಮೆ ಹೀಗೆ ಕೈ ಇಟ್ಟಾಗೆಲ್ಲ ನೋಡಿ ನಂಗೆ ಫೀಲ್ ಆಗ್ತಾ ಇದೆ, ಗುಡುಗುಡು ಗುಡುಗುಡು ಅಂತ. ಅಲ್ದ ಶಬಲೆ? ಶಬಲೆ ಹೊಟ್ಟೆಯಲ್ಲಿ ಮಗು ಇದೆ, ಮಗು ಓಡಾಡೋದನ್ನು ನೀವು ನೋಡ್ಬೋದು ನಮ್ಮೊಮ್ಮೆ.
ಬಲಭೀಮ ಹಬ್ಬ ನೋಡು ಎಷ್ಟು ಧೂಳು ಮಾಡ್ಕೊಂಡಿದ್ದಾನಂತ. ಅಲ್ಲಿ ಹೊರಗಡೆ ಮಣ್ಣಲ್ಲಿ ಆಟ ಎಲ್ಲ ಆಡ್ಲಿಕ್ಕೆ ಹೋದಾಗ, ಹೊರಗಡೆ ಮಣ್ಣಲ್ಲಿ ಆಟ ಆಡ್ಲಿಕ್ಕೆಲ್ಲ ಹೋದಾಗ ಸರಿ ಧೂಳೆಲ್ಲ ಮೆತ್ಕ ಬರುದು ಅಲ್ದನ? ಬಲಭೀಮ ಬಲಭೀಮ. ನೋಡ್ತಾ ಇದ್ದಾನೆ, ಯಾಕೆ ಇವಳಿನ್ನು ಬ್ರಷ್ ಹಿಡ್ಕೊಂಡು ಹಾಗೆ ಯಾಕೆ ಕೂತಿದ್ದಾಳೆ ಅಂತ. ಕಿಲಾಡಿ ಹನುಮ. ಬ್ರಷ್ ಹಿಡ್ಕೊಂಡ್ಮೇಲೆ ಬ್ರಷ್ ಮಾಡಬೇಕು, ಹಾಗೆ ಬಿಡಬಾರ್ದು ಅಂತ ಅಲ್ದನಾ? ಹಾ ಬಾ, ಇನ್ನೂ ಮುಂದೆ ಬಾ. ನೋಡಿ, ಒಂದು ಕಾಲು ಮುಂದಿಟ್ಟು. ದೇಸಿ ಹಸುಗಳು ಹಾಗೂ ಜರ್ಸಿ ಹಸುಗಳ ವ್ಯತ್ಯಾಸ ನೀವು ಕಂಡುಹಿಡಿಯೋದು ಹೇಗೆ? ಆ ಜರ್ಸಿ ಹಸುಗಳಲ್ಲಿ ಈ ಬಂಪ್ ಇರಲ್ಲ, ದೇಸಿ ಹಸುಗಳಲ್ಲಿ ಈ ಥರ ಒಂದು ಬಂಪನ್ನು ನೀವು ನೋಡ್ಬೋದು. ಎಲ್ಲ ಈ ಘೀರ್ ಇರ್ಬೋದು, ಅಥವಾ ಇಲ್ಲಿ ನೋಡಿ ಮಲ್ನಾಡ್ ಗಿಡ್ಡ ಆದರೂ ಬಂತು. ಮಲ್ನಾಡ್ ಗಿಡ್ಡ ಆದರೂ ಕೂಡ ಬೆನ್ಮೇಲೆ ಒಂದು ಈ ಹಂಪಿರತ್ತೆ. ಇದು ನಮ್ಮ ದೇಸಿ ಹಸುಗಳ ಗುರುತು. ಹಾಂ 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 ಇವನಂತೂ ನೋಡಿ ನೀಟಾಗಿ ಒಂದು ಕಾಲು ಮುಂದಿಟ್ಟು ಬಂದು ಬಲಭೀಮ, ಸಾಧ್ವಿಯ ಮಗ. ಬ್ರಷ್ ಮಾಡಿದಷ್ಟೇ ಎಷ್ಟು ನೀಟಾಗಿ ಕಾಣಿಸ್ತಿದ್ದಾನಲ್ಲ. ನಾನೊಂದು ಸ್ವಲ್ಪ ದಿವಸ ಇರಲಿಲ್ಲ ಅಂತ ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಗೋಶಾಲೆಯಲ್ಲಿ ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದಾರೆ, ಎಲ್ಲೋಗಿದ್ದೆ ನೀನು ಅಂತ ಅಲ್ಲ. ಎಂಥದ್ದು ಎಂತ ನಿಂಗೂ ಮಾಡವ ಸ್ವರ್ಣ ಕಪಿಲೆ, ತನಗೂ ಮಾಡು ಅನ್ನತ್ತೆ. ಸ್ವರ್ಣ ಕಪಿಲೆ ತುಂಬ ಶ್ರೇಷ್ಠ ಆದದ್ದು. ಮಲ್ನಾಡ್ ಗಿಡ್ಡ, ಅದರಲ್ಲೂ ಈ ಸ್ವರ್ಣ ಕಪಿಲೆ ಇದೆ ಅಲ್ಲ, ತುಂಬಾ ಶ್ರೇಷ್ಠವಾದ ಒಂದು ದೈವಿ ಇದರಲ್ಲೂ ಕೂಡ ಹಾಗೆಯೇ ಔಷಧೀಯ ಇದರಲ್ಲಿ ಕೂಡ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ. ನೋಡಿ ಬಲಭೀಮ ಹೇಗೆ ಇಟ್ಕೊಂಡಿದ್ದಾನಂತ ಗಡ್ಡನ. ಓ ನ ಬಂಗಾರ. ಬಲಭೀಮ ನೋಡಿ, ಇಂತಹ ದೈತ್ಯಾಕಾರದ ಬಲಭೀಮ ಕೂಡ ಹೇಗೆ ಮುದ್ದು ಮಗುವಿನ ಥರ ತಲೆ ಇಟ್ಟು, ಕಲ್ ಮೇಲೆ ತಲೆ ಇಟ್ಟು. ಅವನು ಹೌದಪ್ಪ ಬಂಗಾರ, ಯಾವ ಮಗುವಿಗೂ ಕಮ್ಮಿ ಇಲ್ಲ ಇವರೆಲ್ಲ.
ನಿಂಗೂ ಬೇಕಾ? ನಿಂಗೂ ಬೇಕಾ? ಹಾಂ, ಎಂತಾಯ್ತು ಬಲಭೀಮ? ಓಹ್, ಇನ್ನೆಂತ ಕಿವಿ ಹತ್ರ ಗಾಯ ಆಜ ಇಲ್ಲ. ಸ್ವಲ್ಪ ಇಲ್ಲ ನೋಡಿ, ಇಬ್ಬರದ್ದು ಫೈಟಿಂಗ್ ನೋಡಿ, ನಂಗೆ ನಂಗೆ ಅಂತ. ಹ್ಞೂ, ಹಾಂ, ಮಾಡ್ಲಿಕ್ಕೆ ಅಡ್ಡಿಲ್ಲ, ಚಾಲು ಮಾಡ್ಲಿಕ್ಕೆ ಅಡ್ಡಿಲ್ಲ. ಎರಡೂ ಕಾಲು ಮುಂದೆ ಹಾಕಿ ಬಂದ. ಇವನೇನು ಮಾಡಿದ್ದ ಮೊನ್ನೆ ಗೊತ್ತಾ? ಇದನ್ನು ಹರ್ಕೊಂಡು, ಈ ಕಬ್ಬಿಣದ ಸರಪಳಿಯನ್ನೇ ಹರ್ಕೊಂಡು ಹೋಗಿ ಬಲರಾಮನ ಜೊತೆ ಜೋರು ಫೈಟಿಂಗು. ಇಲ್ಲಿ ನೋಡಿ, ಇವರಿಬ್ಬರು ನೋಡಿ, ಎಂತದ ಎಂತದ ಎಂತದ. ಹಾಂ, ನನ್ನಲ್ಲಿ ನೋಡಿ ಕೋಡಿನ ಮೇಲೆ. ಬಲಭೀಮ ಎಂತ ಮಾಡಿದ್ಯಾ ಮೊನ್ನೆ ಬಲರಾಮನ ಸಂಗತಿಗೆ ಹೋಗಿ? ಆಮೇಲೆ ಇವರಿಬ್ಬರ ಫೈಟಿಂಗನ್ನು ತಡಿಲಿಕ್ಕೆ ಸಾಧ್ವಿ ಬಂದಿದ್ದಾಳೆ. ಸಾಧ್ವಿ ಕೂಡ ಅವಳದನ್ನು ಹರ್ಕೊಂಡು ಇದನ್ನು ಕಟ್ ಮಾಡಿ ಸಾಧ್ವಿ ಹೋಗಿದ್ದಾಳೆ ಇವನಿಗೆ ಬೈಲಿಕ್ಕೆ, ಯಾಕೋ ಹೀಗೆಲ್ಲ ಫೈಟಿಂಗ್ ಮಾಡಿ, ನಮ್ಮಲ್ಲೇ ಆಗುತ್ತಲ್ಲ ಮಕ್ಕಳು ಫೈಟಿಂಗ್ ಮಾಡುವಾಗ ಅಮ್ಮಂದಿರು ಹೋಗಿ ಬಿಡಿಸ್ತಾರಲ್ಲ ಹಾಗೆ ಇವನು ಹೋಗಿ ಬಲರಾಮನಿಗೆ ಗುದ್ದುತ್ತಾ ಇದ್ದಾನೆ. ಬಲರಾಮಂದು ಚೈನ್ ಕಟ್ಟಾಯಿತು ಇವನು ಗುದ್ದೋ ಹೊಡೆತಕ್ಕೆ. ಆಮೇಲೆ ಅಲ್ಲಿ ಸಾಧ್ವಿನೂ ಬಿಚ್ಕೊಂಡು ಹೋಗಿ ಇವನಿಗೆ ಬೈತಿದ್ದಾಳೆ, ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ಅಂತ. ಅಲ್ದನಾ ನೋಡು, ಮುಖ ಎಂತ ಹತ್ಲಾಗ ಹಾಕೋದು, ಇಲ್ಲಿ ನೋಡು, ಕಿವಿ ನೋಡಿ ಹೆಂಗೆ ಮಾಡ್ತಿದ್ದಂತ. ಬಲಭೀಮ ಕೇಳ್ತಿದ್ದ ನಿಂಗೆ ಬೈಯೋದು. ಬಲಭೀಮ ಎಂತ ಮಾಡಿದೆ ಮೊನ್ನೆಯ, ಎಂತ ಮಾಡಿದೆ ಮೊನ್ನೆಯ ಗಲಾಟೆ? ಹಾಂ, ನಾ ಇಲ್ಲದೆ ಇದ್ದಾಗ ಫೈಟಿಂಗ್ ಮಾಡ್ದಿಡಲ್ಲ ಬಲಭ್ರಾಮನ್ ಸಂಗತಿಗೆ, ಎಂತಕ್ಕೆ ಹಂಗೆ ಮಾಡಿದೆ? ನೋಡಿ ನೋಡಿ, ಬೈದದೆಲ್ಲ ಹೇಗೆ ಗೊತ್ತಾಗ್ತದೆ, ಚಿಕ್ಕ ಮಕ್ಕಳಿಗೆ ಇನ್ಸಲ್ಟ್ ಆಗ್ತದಲ್ಲ ಹಾಗೆ. ಎಲ್ಲಿ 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 ಮುಖ ಹತ್ಲಾಗ ಹಾಕೊಂಬಂತಕ್ಕೆ? ಬಲಭೀಮ ಬಾಯಿಲಿ. ಹಾಂ, ಎಂತ ಕಿತಾಪತಿ ಮಾಡಿದ್ದು ನೀನು? ಎಂತ ಕಿತಾಪತಿ ಮಾಡಿದ್ದು? ಕಿವಿ ಹಿಂಗೆ ಮಾಡಿಬಿಟ್ರೆ, ಹಾಂ, ಕಿವಿ ಹಿಂಡು ಬಿಡ್ತೆ ಈಗ. ಹಾಂ, ಹಾಗೆಲ್ಲ ಮಾಡ್ತವ ಫೈಟಿಂಗ ನೋಡಿ.
ಇಲ್ಲಿ ಮುಖ ತೋರಿಸು, ಕಿವಿ ಮಾತ್ರ ಅಲ್ಗಡ್ಸು. ಬಲಭೀಮ, ಓ ಬಲಭೀಮ, ಓ ಬಲಭೀಮ, ನೀನಂತ ತಿಂದುಬಿಡು. ಅಯ್ಯ. ಹ್ಞೂ, ಎಂತದ ಬಲಭೀಮ, ಎಂತಕ್ಕೆ ಫೈಟಿಂಗ್ ಮಾಡಿದೆ? ಪಾಪ ಬಲರಾಮಗೆ ಮೊದಲೇ ಆರಾಮಿಲ್ಲ. ಅಲ್ಲಿ ಜನ ಕೇಳ್ತಾವ, ಯಾಕೆ ಕಬ್ಬಿಣದ ಸರಪಳಿ ಹಾಕಿದ್ದೀರಾ ಹಗ್ಗ ಕಟ್ಟಿ ಅಂತ. ಕಬ್ಬಿಣದ ಸರಪಳಿನೇ ಕಟ್ಟಿಸ್ಕತ್ತೆ ನೀನು, ಇನ್ನು ಹಗ್ಗ ಬಿಡ್ತೀಯಾ? ಹ್ಞೂ, ಹೌದನ? ಇನ್ನು ನೋಡು, ಇನ್ನು ನೋಡು. ಹಾಯ್ ತಡಿಯ. ನಾಳೆ ಬಲಭೀಮಂಗೆ ಬೈತಾ ಇದ್ದೆ, ನೀನೆಂತ ಮಧ್ಯದಲ್ಲಿ ನೋಡಿ ನೆಕ್ಕಿ ನೆಕ್ಕಿ ಕೈಯೆಲ್ಲ. ಹಾಂ ಹಾಂ, ನೋಡು ಪಾಪದವ್ರು ಹಾಗೆ ಈಗ ಮುಖ ಸಣ್ಣ ಮಾಡ್ಕೊಂಡು ಇಡೀ ಕಬ್ಬಿಣದ ಚೈನ ಹರ್ಕಂಡು ಹೋಪಷ್ಟು. ನಿಂಗೆ ಹೊರಬದಿ ಬಿಟ್ಟಾಗ ಆಟ ಆಡೋ ಸಾಕಾಗ್ತಿಲ್ಯಾ? ಈಗ ಮತ್ತೆ ಹಿಂಗೆ ಮಾಡೋದು? ಹ್ಞೂ, ಎಂತದ ಬಲಭೀಮ, ಎಂತಕ್ಕೆ ಹಂಗೆ ಮಾಡಿದ್ಯಾ? ಸಂಬಂಧವೇ ಇಲ್ಲ ಈಗ. ಬೈದ್ರೆ ಮರ್ಯಾದೆ ಒಂದು ಸರಿಯೇ ಆಗ್ತಲ್ದ ನಿಂಗೆ? ನೀನು ಮತ್ತೆ ಫೈಟಿಂಗ್ ಮಾಡ್ತೀಯನೆ? ಹಾಂ, ನೀ ಮಾಡಾಡ ಫೈಟಿಂಗಾ? ಮತ್ತೆ ಹಾಗೆಲ್ಲ ಮಾಡಾಡ ಮಗ, ಫೈಟಿಂಗ್ ಮಾಡಲು ಇಲ್ಲ. ಜಾಣ ಅಲ್ದ ನೀನು, ಜಾಣ ಅಲ್ದ ನೀನು. ಹ್ಞೂ, ಎಂತಾತು? ಹ್ಞೂ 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 ಅಂತ ಅಂತ ಬಲಭೀಮ ಇಲ್ಲಿ ಬಾ. ಬಲಭೀಮ ಆತು, ಬೈತ್ನಿಲ್ಲ ಬಾ, ಬೈತ್ನಿಲ್ಲ ಬಾ. ಬಲಭೀಮ ಬೈತ್ನಿಲ್ಲ ಬಾ. ಹ್ಞೂ ಹಾಂ. ನೀ ಗುಡ್ ಬಾಯ್, ನೀ ಜಾಣ ನೀನು, ನೀ ಜಾಣ ನೀನು. ಯಾರ ಸಂಗತಿಗೂ ಗಲಾಟೆ ಎಲ್ಲ ಮಾಡ್ಕೊಂಬ್ಲಕ್ಕಿಲ್ಲ. ಹ್ಞೂ, ಯಾರ ಸಂಗತಿಗೂ ಗಲಾಟೆ ಗೌಜಿ ಫೈಟಿಂಗು ಮಾಡಲಕ್ಕೆ ಇಲ್ಲ, ಜಾಣ ನೀನು. ಮತ್ತು ನೋಡು, ನಾ ಮಾತಾಡ್ತೀನಿಲ್ಲ, ನೀ ಹೀಗೆಲ್ಲ ಫೈಟಿಂಗ್ ಎಲ್ಲ ಮಾಡ್ಕೊತಿದ್ರೆ. ಎಂತ ಎಂತ? ಹಾಂ, ನಿಂಗೆ ನಿಂಗೆ ಆ ಹಾಂ, ನಿಂಗು ನಿಂಗು ನಿಂಗು. ಹ್ಞೂ.
ಎಂತ ಎಂತ ಅಂತ ಪಪ್ಪಿ ಕೊತ್ತೆ ನನಗೆ? ಅಯ್ಯೇ, ಪಪ್ಪಿ ಕೊತ್ತೆ ನೀ ನನಗೆ? ಜಾಣ ನೀನು. ಇಲ್ಲ ನೋಡು, ಏ ನೋಡು, ಬಲಭೀಮ ಬೇಡ ಅಂದಲ್ಲ. ಎಂತದ ಬಲಭೀಮ? ಇದಕ್ಕೊಂದು ಹನಿ ಮಾಡ್ತನ, ಒಂದು ಹನಿ ನಿಂಗೆ. ಬಲಭೀಮ ಹೆಂಗೆ ಕರ್ಕೊಂಡು ಹೋಗ್ತೀನಿ ನೋಡು ನೋಡು. ಅಲ್ಲಿ ಬಂದು ತನ್ನೇ ಕರ್ಕೊಂಡು ಹೋಗೋ ಬಾ, ಕರ್ಕೊಂಡು ಹೋಗ್ತಾ. ಬಲಭೀಮ ಎಂತ ಮಾಡ್ತಿದ್ದೆ ಅಲ್ಲಿ? ಓ, ಎಷ್ಟು ಚಂದ ಅಲ್ದಾ? ಎಷ್ಟು ಚಂದ ನೋಡು, ಒಬ್ಬರ ತಲೆ ಮೇಲೆ ಒಬ್ಬರು ಇಟ್ಕೊಂಡು. ಆತು ಆತು ಆತು. ಸಾಕಾ ಸಾಕಾ? ನಾ ಬರಲ್ಲ, ಕ್ಲಿನಿಕ್ಕಿಗೆ ಹೋಗೋವಲ್ಲಿ ತಡ ಆಗುತ್ತು. ಕನ್ಸಲ್ಟೇಷನ್ ಇದ್ದು ಇನ್ನೂ ಎರಡು ಮೂರು ಕನ್ಸಲ್ಟೇಷನ್ ಇದ್ದು ಕ್ಲಿನಿಕ್ಕಿಗೆ ಹೋಗವು. ಕಡೆ ಬತ್ತೆ ಅಕ್ಕ, ಓಕೆನಾ? ರಾಮ್ ರಾಮ್. ಹಾಂ, ನೋಡೋದು ಕರಿಯೋದು ನೋಡು.